ಹಾಕಬೇಕು ಎಂಬ ಒಂದು ಜಾಗೃತಿ ನಮ್ಮ.
ಚಾಮರಾಜನಗರ ನಗರಸಭೆ ಹಾಗೂ ಜಿಲ್ಲೆಯ ಜಿಲ್ಲಾ ಸ್ವೀಪ್ ಸಮಿತಿ ಸಹಯೋಗದೊಂದಿಗೆ ಜಿಲ್ಲಾಡಳಿತ ಭವನದ ಆವರಣದಲ್ಲಿ ನಿನ್ನೆ ಮತದಾನ ಕುರಿತು ರಂಗೋಲಿ ಸ್ಪರ್ಧೆ ಹಾಗೂ ಪಂಜಿನ ಮೆರವಣಿಗೆ ಮಾಡುವ ಮೂಲಕ ಮತದಾರರಲ್ಲಿ ಚುನಾವಣೆ ಕುರಿತು ಜಾಗೃತಿ ಮೂಡಿಸಲಾಯಿತು.
ಚಾಮರಾಜನಗರ ಇಪ್ಪತ್ತೆರಡು ಎಸ್ ಸಿ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ ಚುನಾವಣೆ ನಡೀತಾ ಇದೆ.
ದೂರದರ್ಶನದೊಂದಿಗೆ ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್, ಮಹಿಳೆಯರು, ವಿಶೇಷ ಚೇತನರು, ಯುವ ಮತದಾರರು ಹಾಗೂ ಹಿರಿಯ ನಾಗರಿಕರು ಕಡ್ಡಾಯವಾಗಿ ಮತದಾನ ಮಾಡುವಂತೆ ಪ್ರೇರೇಪಿಸುವ ನಿಟ್ಟಿನಲ್ಲಿ ವಿವಿಧ ಜಾಗೃತಿ ಕಾರ್ಯಕ್ರಮಗಳನ್ನು ಜಿಲ್ಲೆಯಲ್ಲಿ ಆಯೋಜಿಸಲಾಗುತ್ತಿದೆ ಎಂದರು.
ಸುಮಾರು ಎಂಟು ಸಾವಿರ ಮತಗಟ್ಟೆಗಳು ಹಾಗೆ ಸುಮಾರು ಹದಿನಾರು ಲಕ್ಷ ವೋಟರ್ಸ್ ಈಗಾಗಲೇ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ವಿಶೇಷವಾಗಿ ಮಹಿಳೆಯರಿಗೆ ಮತ್ತೆ ಪರ್ಸನ್ಸ್ ವಿತ್ ಡಿಸಬಿಲಿಟೀಸ್, ಅಂದ್ರೆ ವಿಶೇಷಚೇತನರಿಗೆ, ಟ್ರಾನ್ಸ್ಜೆಂಡರ್ಸ್ಗೆ, ಯೂತ್ ವೋಟರ್ಸ್ಗೆ ಮತ್ತೆ ಸೀನಿಯರ್ ಸಿಟಿಸನ್ಸ್ಗೆ ಮತ್ತೆ ವಿಮೆನ್ಗೆ ನಾವು ಫೋಕಸ್ ಮಾಡ್ತಾ ಇದ್ದೇವೆ. ಅದೇ ಒಂದು ಸ್ವೀಪ್ ಕಾರ್ಯಕ್ರಮದ ಅಂಗವಾಗಿ ಇವತ್ತಿನ ದಿನ ಜಿಲ್ಲಾಡಳಿತ ಭವನದಿಂದ ಪಚ್ಚಪ್ಪ ಸರ್ಕಲ್ ವರೆಗೆ, ಮೇನ್ ಸರ್ಕಲ್ ವರೆಗೆ ಒಂದು ಪಂಜಿನ ಮೆರವಣಿಗೆ. ಆ ಈವ್ನಿಂಗ್ ನಲ್ಲಿ ಆರೂವರೆ ಏಳು ಗಂಟೆ ಆದ್ಮೇಲೆ ಕತ್ತಲಿನಲ್ಲಿ ಸುಂದರವಾಗಿ ದೀಪಗಳು ಮತ್ತು ಪಂಜುಗಳು ಹಿಡ್ಕೊಂಡು ನಮ್ಮ ಎಲ್ಲಾ ಒಂದು ಆಡಳಿತ ವಿಭಾಗಗಳ ಎಲ್ಲಾ ಸಿಬ್ಬಂದಿಗಳು, ಎಲ್ಲಾ ಅಧಿಕಾರಿಗಳು ಇವತ್ತಿನ ದಿನ ಪಂಜಿನ ಮೆರವಣಿಗೆ ಮಾಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಉದ್ದೇಶ.
ನಾವು ಸ್ವೀಪ್ ರಂಗೋಲಿ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ವಿ.
ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿ ಲಕ್ಷ್ಮಿ, ಎಲ್ಲರೂ ಕಡ್ಡಾಯವಾಗಿ ನೈತಿಕ ಮತದಾನ ಮಾಡುವ ಮೂಲಕ ತಮ್ಮ ಸಂವಿಧಾನದ ಹಕ್ಕು ಚಲಾಯಿಸಬೇಕೆಂದು ಮನವಿ ಮಾಡಿದರು.
ಆ, ಬಹಳ ಅದ್ಭುತವಾಗಿ ಬಹಳಷ್ಟು ಜನ ರಂಗೋಲಿಯಲ್ಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಆ, ನಮ್ಮ ಒಂದು ಸ್ವೀಪ್ನ ಒಂದು ಅವೇರ್ನೆಸ್ ಅನ್ನ ಎಲ್ರಿಗೂ ಕೂಡ ಮೂಡಿಸಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ಚಾಮರಾಜನಗರದಲ್ಲಿರುವಂತಹ ಎಲ್ಲಾ ಮತದಾರರು ಕೂಡ ಆ, ಏಪ್ರಿಲ್ ಇಪ್ಪತ್ತಾರು ಅವರೆಲ್ಲರೂ ಕೂಡ ಮತಗಟ್ಟೆಗೆ ಬಂದು ಮತವನ್ನು ಚಲಾಯಿಸಬೇಕು, ನೈತಿಕ ಮತದಾನವನ್ನು ಬೆಂಬಲಿಸಬೇಕು ಅಂತ ನಾನು ಈ ಮೂಲಕ ಜಿಲ್ಲಾಡಳಿತ ಪರವಾಗಿ ಅವರನ್ನ ಕೋರ್ಕೊಳ್ತಾ ಇದ್ದೀನಿ. ನಮ್ಮ ಮತ ನಮ್ಮ ಹಕ್ಕು, ಚುನಾವಣಾ ಪರ್ವ ದೇಶದ ಗರ್ವ.